ನಾನೀಗ ಜೆಡಿಎಸ್ನಲ್ಲಿದ್ದೇನೆ, ಬಿಜೆಪಿಯವರಿಗೂ ಬೆಂಬಲ ನೀಡ್ತೇನೆ. ಆದರೆ ಬಿಜೆಪಿಯ ಎಲ್ಲ ಸಿದ್ಧಾಂತಗಳ ಬಗ್ಗೆ ನನಗೆ ಸಹಮತ ಇಲ್ಲ ಎಂದು ಮಾಜಿ ಶಾಸಕ ಮೊಯ್ದೀನ್ ಬಾವಾ ಹೇಳಿದ್ದಾರೆ. ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಂಬರುವ ಚುನಾವಣೆಯಲ್ಲಿ ನಾನು ಸ್ಪರ್ಧೆಗಿಳಿಯುವ ನಿಟ್ಟಿನಲ್ಲಿ ನನ್ನ ಬೆಂಬಲಿಗರು ಇಚ್ಛೆ ವ್ಯಕ್ತಪಡಿಸುತ್ತಿದ್ದಾರೆ. ನಾನು ಯಾವುದೇ ನಿರ್ಧಾರವನ್ನು ಇನ್ನೂ ಮಾಡಿಲ್ಲ. ಮಾರ್ಚ್ 28ರಂದು ನಗರದ ಕಂಕನಾಡಿಯ ಜಮೀತುಲ್ ಫಲಾಹ್ ಸಂಸ್ಥೆಯ ಸಭಾಂಗಣದಲ್ಲಿ ಆಯೋಜಿಸಲಾಗಿರುವ ಸಭೆಯಲ್ಲಿ ಬೆಂಬಲಿಗರ ಜೊತೆ ಚರ್ಚಿಸಿ ಮುಂದಿನ ನಿರ್ಧಾರ ಕೈಗೊಳ್ಳಲಿದ್ದೇನೆ ಎಂದು ಹೇಳಿದರು.
ನಾನು ಜೆಡಿಎಸ್ನ ಕಾರ್ಯಕರ್ತ. ಆದರೆ ಜೆಡಿಎಸ್ಸಿನ ನಮ್ಮ ಅಧ್ಯಕ್ಷ ಮೊನ್ನೆ ಪ್ರಭಾಕರ್ ಭಟ್ರು ಒಂದು ಹೇಳಿಕೆಯನ್ನು ಕೊಟ್ಟರು. ಯಾವುದು ಅಂತೇಳಿ ಎಂದು ಹೆಂಗಸಿನ ಬಗ್ಗೆ ಹೇಳಿದರು. ಆ ಹೆಂಗಸಿನ ಧ್ವನಿಯಾಗಿ ನಾವು ಇಲ್ಲಿ ನಮ್ಮ ಪಕ್ಷದ ಆದೇಶ ಯಾರು ಮಾತನಾಡಿ ಬರ್ತಿದ್ರು ಇದ್ರೂ ನಾವು ಹೋಗಿ ಮಾತನಾಡಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಾಳೆ ಅದಿರುವಂಥ ಪಾರ್ಟಿ ಏನಾದರೂ CAA NC NRC ಅಂತೇಳಿ ಬಂದರೆ ಅದರ ವಿರುದ್ಧವೂ ನಾನು ಹೋರಾಡ್ತೇವೆ. ಪಕ್ಷದಲ್ಲಿ ಇದ್ದುಕೊಂಡು ಹೋರಾಡೋದಕ್ಕೆ ಏನು ತೊಂದರೆ ಇಲ್ಲ, ಅದನ್ನು ಮಾಡುವಂಥದ್ದು ಮಾಡ್ತೇನೆ. ಬಟ್ ಈಗ ಕರೆದಿರುವಂತಹದ್ದು ನನ್ನ ಕಾರ್ಯಕರ್ತರ ಸಭೆ. ಅವರು ಒತ್ತಡ ಆಗ್ತಾ ಇದ್ದಾರೆ, ನೀವು ಇಂಡಿಪೆಂಡೆಂಟ್ ಆಗಿ ನಿಲ್ಲಬೇಕು ಅಂತೇಳಿ. ಕೆಲವರು ಹೇಳ್ತಾರೆ ನೀವು ಕಾಂಗ್ರೆಸ್ಗೆ ಹೋಗಿ. ನಾನು ಕಾಂಗ್ರೆಸ್ಗೆ ಹೋಗಿ ನಾನು ಹೋಗಿ ಬೇಡಲಿಕ್ಕೆ ಆಗ್ತದೆ ಸ್ವಾಮಿ, ಅದು ಅಂಥ ಜಾಯಮಾನದವನು ನಾನಲ್ಲ. ಆದರೆ ನಾನು ಅವರು ಗೌರವವಾಗಿ ಇತರರನ್ನು ಕರೀತಾರಲ್ಲ, ಕರೆದ್ರೆ will think of that. ನಮ್ಮ ಕಾರ್ಯಕರ್ತರು ಏನು ಹೇಳ್ತಾರೆ ಅದನ್ನು ಥಿಂಕ್ ಮಾಡ್ತೇವೆ. ಬಟ್ ಇಲ್ಲದಿದ್ದರೆ.